ಭಾವ ನನ್ನ ಭಾವ ಬಂದ್ರೆ ಹೇಳ್ಬೇಕಾಗ್ತದೆ. ಏನೋ ವಿಚಾರಣೆ ಮಾಡ್ಲಿಕ್ಕೆ ಯಾರಿಲ್ವ ಇಲ್ಲಿ? ಮತ್ತೆ
ಯಾವ
ಊರು ಧರಣಿ ಮಂಡಲ ಮಧ್ಯದೊಳಗೆ.
ಅವ ಹೆಂಗೆಲ್ಲ ಕಲ್ಪದೆ ಈಚೆಗೆ ಜೋಕುಲು ಉಂಟು.
ಗೊಲ್ಲ ಮಾರಾಯ, ಗೊಲ್ಲ ಸಂತಾನ ಇದು.
ಬಲ್ಲ ಸಂತಾನ ಅಲ್ಲ, ನನ್ನದು ಪೂರ್ತಿ ಆಗಿಲ್ಲ. ನೀವು ಯಾಕೆ ಅವಸರಕ್ಕೆ ಹೋಗಿದ್ದೀರಿ?
ಏನು ಮಾಡುದು, ನನ್ನ ತಪ್ಪ?
ನನ್ನ ವಾಕ್ಯ ಪೂರ್ತಿ ಆಗದೆ ನೀವು ಮಧ್ಯದಲ್ಲಿ ಬಾಯ ಹಾಕುವುದು ಯಾಕೆ?
ನನ್ನ ಅಪ್ಪ ಅಮ್ಮನ ತಪ್ಪು ಮಾರಾಯ, ಅವಸರಕ್ಕೆ
ನಾನು ಮಧ್ಯದಲ್ಲಿ ಬಾಯ ಹಾಕ್ತಾ ಇದ್ದೆ ಮೊದಲು.
ಅವು ಮಧ್ಯ ಬರ್ತಾ
ಈಗ ಬಿಟ್ಟಿದ್ದೆ.
ಈಗ ಬಿಟ್ಟಿದ್ದಾರೆ. ಧರಣಿ ಮಂಡಲ ಮಧ್ಯದೊಳಗೆ ಮೆರವ ಕರ್ನಾಟಕ ದೇಶದಿ, ಕರ್ನಾಟಕ ದೇಶದಲ್ಲಿ ಒಂದು ಊರುಂಟು, ನಮ್ಮ ಕ್ಷೇತ್ರ ಊರುಂಟದ್ದು.
ಉರುಂಟ. ಒಂದು ಉರುಂಟು
ತುಳುವ ಭಾಷೆ ಇಲ್ಲ.
ಭಾಷೆ
ಆ ಭಾಷೆ ಬರುವುದಿಲ್ಲ.
ನಾನು
ನಾವು ಪಂಚಭಾಷಾ ಪ್ರವೀಣ, ಗೊತ್ತಾಯ್ತಲ್ಲ?
ಅರ್ಥ ಆಗ್ತದೆ.
ನಾವು ಮಾತಾಡುವುದಕ್ಕೆ ಪ್ರಾರಂಭಿಸಿದ್ರೆ ಯಾವುದೆಲ್ಲ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಪಂಚಭಾಷೆ ಐದು ಮುಂದೆ
ತಂಬಿ ಚುಮ್ಮ ಇಲ್ಲ.
ಈಗ ಮೆಂಜಿನ ಮಾತಾಡ್ತು ಎಂತ ಚುಮ್ಮಗೆ.
ಭಾಷೆ ಕೆಲವರೆಲ್ಲ ತಲೆಯಲ್ಲಿ ಒಂದು ಹೊಡ್ಕೊಂಡು ದೊಣ್ಣೆ ಕಲ್ಲು ಹಿಡ್ಕೊಂಡು.
ನಾವು ಸಂತೋಷ ಪಡಬೇಕು. ಹಲವಾರು ಭಾಷೆಗಳನ್ನು ಹೊಂದಿಯೂ ನಮ್ಮ ಭಾಷೆಯನ್ನು ನಾವು ಉಳಿಸಿಕೊಂಡಿದ್ದೇವಲ್ವ?
ಇಲ್ಲ ಪ್ರೀತಿ.
ಹಾಗಾದ್ರೆ ನಾವು ಭಾಷೆ ಇದ್ದವರು ಅಂತ.
ಕೇವಲ ಭಾಷೆ ಮಾತ್ರ ಅಲ್ಲ, ತೆಂಕು ಬಡಗು ಮಿಶ್ರಿತವಾದ.
ದಿಕ್ಕುಗಳು ಮಾತ್ರ ಅಲ್ಲ, ಆಮೇಲೆ ದಕ್ಷಿಣಾದಿ ಉತ್ತರಾದಿ ಎಲ್ಲವೂ ಉಂಟು ಈ ಭಾಷೆ.
ಕರ್ನಾಟಕ ದೇಶದೊಳಗೆ ನಮ್ಮ ಕ್ಷೇತ್ರ ಯಾವುದು ಗೊತ್ತುಂಟ? ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರ.
ನೀವು ಎಷ್ಟು ದಿನಕ್ಕೆ ಬಂದದ್ದು ನೀವು?
ಯಾವುದು?
ಬೇರೆ ಆಗಿ ಕೆಲಸಕ್ಕೆ ಬಂದದ್ದು?
ಕೆಲಸಕ್ಕೆ ಬಂದದ್ದಲ್ಲ, ಅಲ್ಲಿಯ ಸಾಮಂತ ನಾನಿದ್ದೇನೆ. ಮತ್ತೆ ಪ್ರದೀಪೇಶ್ವರ.
ಏನಾಗಬೇಕು?
ಏನಾಗಬೇಕು?
ದೀಪೇಶ್ವರ.
ಆ.